ಮನುಷ್ಯನಿಗೆ ಅನ್ನ ನೀರಿನಷ್ಟೇ ಮಹತ್ವವಾದುದು ಉಡುಪು. ಇತ್ತೀಚೆಗಂತೂ ವೈವಿಧ್ಯಮಯ ಉಡುಪುಗಳು ಮಾರುಕಟ್ಟೆಯಲ್ಲಿ ರಾರಾಜಿಸುತ್ತಿವೆ. ಆದರೆ ಕೈಯಿಂದಲೇ ರೂಪುಗೊಂಡ ಕೈಮಗ್ಗದ ವಸ್ತ್ರಗಳ ಆಕರ್ಷಣೆ ಮತ್ತು ಬಾಳಿಕೆಗೆ ಅದರದ್ದೇ ಆದ ಮಹತ್ವವಿದೆ. ಸ್ವದೇಶಿ ನೇಕಾರರು, ಸಹಕಾರ ಸಂಘಗಳು ತಯಾರಿಸಿದ ಆಕರ್ಷಕ ವಸ್ತ್ರಗಳು ಮಡಿಕೇರಿಯಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಬಂದಿವೆ. ರಾಜ್ಯ ಕೈಮಗ್ಗ ಮತ್ತು ಜವಳಿ ಇಲಾಖೆ ಹಾಗೂ ಕೊಡಗು ಜಿಲ್ಲಾ ಪಂಚಾಯಿತಿ ಆಶ್ರಯದಲ್ಲಿ ಜಿಲ್ಲಾ ವಲಯ ಯೋಜನೆಯಡಿ ಕಾವೇರಿ ವಸ್ತ್ರಸಿರಿ ಎಂಬ ಜಿಲ್ಲಾ ಮಟ್ಟದ ಕೈಮಗ್ಗ ಉತ್ಪನ್ನಗಳ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಮಡಿಕೇರಿಯ ಕೊಡವ ಸಮಾಜದ ಆವರಣದಲ್ಲಿ ಆರಂಭವಾಗಿದೆ. ಫೆಬ್ರವರಿ 11ರವರೆಗೆ ನಡೆಯುವ ಮಾರಾಟ ಮೇಳದಲ್ಲಿ ಮಾರುಕಟ್ಟೆ ದರಕ್ಕಿಂತ ಅತ್ಯಂತ ಅಗ್ಗದಲ್ಲಿ ವಸ್ತ್ರಗಳು ಲಭ್ಯವಿವೆ. ಕೈಮಗ್ಗದಿಂದ ಸಿದ್ಧಪಡಿಸಿದ ಉಡುಪುಗಳು, ರೇಷ್ಮೆ ಮತ್ತು ಹತ್ತಿಯ ವಸ್ತ್ರಗಳು, ವಿವಿಧ ಮಾದರಿಯ ಆಕರ್ಷಕ ಸ್ವದೇಶಿ ಉಡುಪುಗಳು, ಹ್ಯಾಂಡ್ಲೂಮ್ ಸೀರೆಗಳು, ಬ್ಯಾಂಬೂ ಕಾಟನ್ ಸೀರೆಗಳು, ಪ್ಯೂರ್ ಸಿಲ್ಕ್ ಸೀರೆಗಳು, ಹೀಗೆ ಬಹು ಆಯ್ಕೆಯ ವಸ್ತ್ರ ಶ್ರೇಣಿ ಇಲ್ಲಿದೆ.
AP Nagaraj ಅಂತ. ನಮ್ಮದು ಕೊಡಗಲ್ಲಿ ಕುಶಾಲನಗರ ತಾಲೂಕು ಸಿರಂಗಾಳ ಮತ್ತು ಹೆಬ್ಬಾಳೆಯಲ್ಲಿ ಕೈಮಗ್ಗ ಘಟಕ ಇದೆ. ಅದರಲ್ಲಿ ಟ್ರೈನಿಂಗ್ ಟೀಚರ್ ಆಗಿದ್ದೀನಿ. ಇವಾಗ ಅಲ್ಲೊಂದು 60 ಜನ ನೇಕಾರರು ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಟ್ಟು ಅದರಲ್ಲಿ ಟವಲ್ಲು ಮತ್ತು ಬೆಡ್ಶೀಟು ತಯಾರು ಮಾಡ್ತಾಯಿದ್ದೀವಿ. ಇಲ್ಲಿ ಈ ಕೈಮಗ್ಗ ಮೇಳ ಮಡಿಕೇರಿಯಲ್ಲಿ ನಡೀತಾ ಇರೋದ್ರಲ್ಲಿ ನಮ್ಮ ಕರ್ನಾಟಕದಿಂದ ಸುಮಾರು ನೇಕಾರರು, ಸೊಸೈಟಿಯವರು ಅವರೇ ಉತ್ಪಾದನೆ ಮಾಡಿ ಸೀರೆಗಳು, ಬೇರೆ ಬೇರೆ ವಸ್ತ್ರಗಳು ತಯಾರು ಮಾಡಿ ಇಲ್ಲಿ ಮಾರಾಟಕ್ಕೆ ತೊಗೊಂಬಂದಿದ್ದಾರೆ. ಇಲ್ಲಿ ಲೋಕಲ್ ನಿಮ್ಮ ಮಡಿಕೇರಿ ಕೊಡಗು ಜನಗಳು ಈ ಕೈಮಗ್ಗ ಉಳಿಬೇಕು ಮತ್ತು ನೇಕಾರರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಮನೋಭಾವನೆಯಿಂದ ನೀವು ಭೇಟಿ ಮಾಡಿ ಇದರಲ್ಲಿ ನಮ್ಮಂಥ ನೇಕಾರರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ರೇಟ್ ಹೇಗಿದೆ?
ಸರ್, ರೇಟು ಇದು ನೇಕಾರರಿಂದ ನೇರ ನಿಮಗೆ ಗ್ರಾಹಕರು ಸಿಕ್ಕೋದ್ರಿಂದ ತುಂಬ ಡಿಸ್ಕೌಂಟಲ್ಲಿ ಸಿಗುತ್ತೆ. ಮತ್ತು ತುಂಬ ವೆರೈಟಿ ಇದೆ, ಡಿಸೈನ್ಸ್ ಇದೆ. ಮತ್ತು ಖಾದಿ ಕೈಮಗ್ಗಕ್ಕೆ ಸಪೋರ್ಟ್ ಮಾಡೋದ್ರಿಂದ ನೀವು ನಿಮ್ಮಂಥವ್ರು ಮಾಡಿದ್ರೆ ಇನ್ನೊಂದು 10-15 ವರ್ಷ ಕೈಮಗ್ಗ ಉಳಿಯುತ್ತೆ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ನಾನು ನೇಕಾರ, ನನ್ನ ಹೆಸರು ಈಶ್ವರ್. ಇಲ್ಲಿ ಮಡಿಕೇರಿಯಿಂದ ನಾವು ಒಂದು 8-10 ಸತಿಯಿಂದ ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ತುಂಬ ರೆಸ್ಪಾನ್ಸ್ ಇದೆ. ಇಲ್ಲಿ ನಮ್ಮ DD ಸಾರು, ಗುರುರಾಜ್ ಸಾರು ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಮಡಿಕೇರಿ ಜನಗೆ ವಿನಂತಿ ಏನಂತಂದರೆ, ಇಲ್ಲಿ 20% ರಿಬೇಟ್ ಸಿಗುತ್ತೆ. ಆಮೇಲೆ ನಮ್ಮ ಅಗ್ಗದಿಂದ ನೀವು ತಗೊಳ್ಳಿಂದ ಒಳ್ಳೆಯ ಶೋರೂಮ್ಕಿಂತ ಕಡಿಮೆ ಸಿಗುತ್ತೆ ನಿಮಗೆ.
ನಮಸ್ಕಾರ, ನನ್ನ ಹೆಸರು ರಾಜು ಅಂತ. ನಾನು ಬೆಂಗಳೂರು ರೇಷ್ಮೆ ಮತ್ತು ಹತ್ತಿ ಕೈಮಗ್ಗ ನೇಕಾರ ಸಹಕಾರ ಸಂಘ ಸುಂಕದಕಟ್ಟೆ ಅಲ್ಲಿಂದ ಪ್ರತಿನಿಧಿಯಾಗಿ ಬಂದಿದ್ದೀನಿ. ನಮ್ಮಲ್ಲಿ ನಾವೇ ತಯಾರು ಮಾಡುವಂಥ ರೇಷ್ಮೆ ಸೀರೆಗಳು, ಕಾಟನ್ ಸೀರೆಗಳು ತುಂಬ ಹೆಸರುವಾಸಿಯಾಗಿದೆ. ಎಲ್ಲ ಕಡೆಯೂ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಸರ್, ಮಾರಾಟ ಚೆನ್ನಾಗಾಗುತ್ತೆ. ಇಲ್ಲೂ ಕೂಡ ನಾವು ಮಡಿಕೇರಿನಲ್ಲಿ ಬಂದಿದ್ದೀವಿ. ಇಲ್ಲಿ 5ನೇ ತಾರೀಕಿಂದ 11ನೇ ತಾರೀಕುವರೆಗೂ ಎಕ್ಸಿಬಿಷನ್ ಇದೆ. ಇಲ್ಲಿ ದಯವಿಟ್ಟು ಇಲ್ಲಿ ಮಡಿಕೇರಿ ಜನತೆ ಎಲ್ಲರೂ ಬಂದು ನಮ್ಮ ಪ್ರಾಡಕ್ಟ್ ನೋಡಿ ಪರ್ಚೇಸ್ ಮಾಡಿ. ನಿಮಗೆಲ್ಲ 20% ರಿಬೇಟಲ್ಲಿ ಸಿಗುತ್ತೆ. ಸೊ ಆದ್ದರಿಂದ ನಿಮ್ಗೆ ಇದ್ರ ಸದುಪಯೋಗ ಪಡಿಸ್ಕೋಬೋದು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಇಲ್ಲಿ ನಾವಷ್ಟೇ ಅಲ್ಲ, ಈ ರಾಜ್ಯದಿಂದ, ಎಲ್ಲ ಜಿಲ್ಲೆಗಳಿಂದ ಸ್ಟಾಲ್ಗಳು ಬಂದಿದೆ. ಹೊರ ರಾಜ್ಯದಿಂದ ಕೂಡ ಬಂದಿದ್ದಾರೆ. ಟಸರ್ ಸಿಲ್ಕ್ ಇದೆ, ಮೊಳಕಾಲ್ಮೂರು ಸಿಲ್ಕ್ ಇದೆ. ಸೊ ಈ ಥರ ಪ್ರತಿ ಬೆಡ್ಶೀಟ್ಸ್ಗಳಿದೆ. ನಿಮಗೆ ತುಂಬ ಅನುಕೂಲ ಆಗುತ್ತೆ. ಒಂದೇ ಸೂರಿನಡಿ ನಿಮಗೆ ಎಲ್ಲ ಐಟಮು ಸಿಗುತ್ತೆ. ಸೊ ಎಲ್ಲರೂ ಬಂದು ಸಹಕರಿಸ್ತೀರಾ ಅಂತ ನಾವು ಅಂದ್ಕೊಂಡಿದ್ವಿ. ತುಂಬ ಧನ್ಯವಾದಗಳು.
ಈ ಬಟ್ಟೆಗಳು ನೇಕಾರರ ಶ್ರೀಮಂತ ಸಂಸ್ಕೃತಿ ಮತ್ತು ಕೌಶಲ್ಯವನ್ನು ತೋರಿಸುತ್ತವೆ. ತಾಳ್ಮೆ, ಕಾಳಜಿ ಮತ್ತು ಸಮರ್ಪಣೆಯಿಂದ ಸ್ವತಃ ಕೈಯಿಂದ ನೇಯುವ ಈ ಬಟ್ಟೆಗಳು ನಮ್ಮ ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತವೆ. ಕಲಾತ್ಮಕತೆ ಮತ್ತು ಪರಿಣಿತಿಯನ್ನು ಪ್ರತಿಬಿಂಬಿಸುವ ಸುಂದರವಾದ, ಸೊಗಸಾದ ಮತ್ತು ಬಾಳಿಕೆ ಬರುವ ವಿನ್ಯಾಸಗಳು ಇಲ್ಲಿವೆ. ಟ್ರೆಂಡ್ಗಳ ಹಿಂದೆ ಹೋಗುವವರು, ಫಾಸ್ಟ್ ಫ್ಯಾಷನ್ ಉತ್ಪನ್ನಗಳನ್ನು ಇಷ್ಟಪಡುವವರು ಒಮ್ಮೆ ಜವಳಿ ವಸ್ತ್ರಗಳತ್ತ ಆಕರ್ಷಿತರಾದರೆ ಇನ್ನೆಂದೂ ಹಿಂದಿರುಗಿ ನೋಡಲಾರರು.